ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನೂರ ಒಂದು. ಅಂದು ಕೆಲಸವನ್ನು ಮುಗಿಸಿಕೊಂಡು ಒಂದು ಬಹುದೊಡ್ಡ ಸೀರೆ ಮಳಿಗೆಗೆ ಬಂದಿದ್ದನು. ಮೊದಲ ಬಾರಿಗೆ ಸೀರೆ ಅಂಗಡಿಗೆ ಹೋಗಿರುವವನಿಗೆ ಅಂಗಡಿಯವರ ಬಳಿ ಸೀರೆ ಕೇಳಲು ಅಂಜಿಕೆ ಅವನಿಗೆ. ಹೆಚ್ಚು ಬೆಲೆ ಬಾಳುವ ವಿವಿಧವಾದ ವಿಧ ವಿಧವಾದ ಸೀರೆಗಳನ್ನು ತೂಗು ಹಾಕಿದ್ದಾರೆ. ಇನ್ನೂ ಕೆಲವನ್ನು ಗೊಂಬೆಗಳಿಗೆ ಉಡಿಸಿದ್ದರು. ಅಲ್ಲಿರುವ ಸೀರೆಗಳನ್ನು ನೋಡಿ ತಲೆ ತಿರುಗಿದಂತಾಯಿತು ಅವನಿಗೆ. ಒಳಗೆ ಹೋದವನಿಗೆ ಸೀರೆ ಬೇಕು ಎಂದು ಕೇಳಲೇ ಅಂಜಿಕೆ. ಅಮ್ಮನಿಗೆ ಸೀರೆ ತೆಗೆದುಕೊಳ್ಳುವುದಾದರೆ ಅಂಗಡಿಯವರ ಬಳಿಗೆ ಹೋಗಿ ಸಲೀಸಾಗಿ ಅಮ್ಮನಿಗೆ ಸೀರೆ ತೋರಿಸಿ ಎಂದು ಕೇಳಬಹುದು. ಆದರೆ ಇವನು ಸೀರೆ ತೆಗೆದುಕೊಳ್ಳುತ್ತಿರುವುದು ತಾನು ಪ್ರೀತಿಸಿದ ಹುಡುಗಿಗೆ. ಈಗಾಗಲೇ ಆ ಅಂಗಡಿಯಲ್ಲಿ ಇರುವವರಿಗೆ ಆದಿ ಯಾರು ಎನ್ನುವ ಮುಖಪರಿಚಯ ತುಂಬಾ ಚೆನ್ನಾಗಿ ಇದೆ. ಅಂಗಡಿಯ ಒಳಗೇನೋ ಸ್ವಲ್ಪ ಧೈರ್ಯ ಮಾಡಿ ಹೋದನು. ಆದರೆ ಅಲ್ಲಿ ಯಾರನ್ನು ಸೀರೆ ಕೇಳುವುದು ಎನ್ನುವ ಗೊಂದಲದಲ್ಲಿಯೇ ಸುತ್ತಲೂ ನೋಡುತ್ತಾ ಸುಮ್ಮನೆ ನಿಂತು ಬಿಟ್ಟನು. ಅಂಗಡಿಯ ಒಳಗೆ ಬಂದು ಸುತ್ತಲೂ ನೋಡುತ್ತಾ ನಿಂತಿರುವ ಆದಿಯನ್ನು ನೋಡಿದ ಅಂಗಡಿಯ ಮಾಲೀಕರಿಗೆ ಭಯ ಆವರಿಸಿತು. ಯಾಕಂದರೆ ಆದಿ ಸಮವಸ್ತ್ರದಲ್ಲಿಯೇ ಬಂದಿದ್ದನು. ಎಸಿಪಿ ಆದಿ ನಮ್ಮ ಅಂಗಡಿಗೆ ಯಾಕೆ ಬಂದಿದ್ದಾರೆ ಎನ್ನುವ ಆತಂಕ ಕೂಡ ಶುರುವಾಯಿತು. ಕುಳಿತಲ್ಲಿಂದ ಎದ್ದು ಒಡನೆ ಆದಿಯ ಬಳಿಗೆ ಬಂದವರು, ಸರ್ ನೀವೇನು ಇಲ್ಲಿ, ಏನಾಗಬೇಕಿತ್ತು, ಯಾವುದಾದರೂ ಇನ್ವೆಸ್ಟಿಗೇಷನ್ಗೆ ಬಂದಿದ್ದೀರಾ ಎಂದು ಅದೇ ಆತಂಕದಲ್ಲಿ ಹೇಳಿದರು ಅಂಗಡಿಯ ಮಾಲೀಕರು. ಹಾಗೇನಿಲ್ಲ, ನನಗೆ ಒಂದು ಸೀರೆ ಬೇಕಿತ್ತು, ಅದಕ್ಕೆ ಬಂದೆ ಎಂದು ಆದಿಯ ಮಾತನ್ನು ಕೇಳಿದ ಮೇಲೆ ಆ ಅಂಗಡಿಯ ಮಾಲೀಕರು ನಿರಾಳವಾಗಿದ್ದು, ಹೋ, ನಿಮ್ಮ ಅಮ್ಮನಿಗೆ ಸೀರೆ ತೆಗೆದುಕೊಳ್ಳಲು ಬಂದಿದ್ದೀರಾ, ಬನ್ನಿ ಮೊದಲು ಕುಳಿತುಕೊಳ್ಳಿ ಎಂದರು. ಅವನಿಗೆ ತಾಯಿ ಇದ್ದಿದ್ದರೆ ಅವರಿಗೂ ಕೂಡ ಖುಷಿಯಲ್ಲೇ ಸೀರೆ ಖರೀದಿಸುತ್ತಿದ್ದನೇನೋ. ಆದರೆ ಅವನಿಗೆ ಆ ಅದೃಷ್ಟ ಇಲ್ಲ. ಸೀರೆ ತನ್ನ ಅಮ್ಮನಿಗೆ ಅಲ್ಲ, ಹೆಂಡತಿಯಾಗುವವಳಿಗೆ ಎಂದು ಹೇಗೆ ತಾನೇ ಹೇಳಿಯಾನು? ಈಗ ಅಡ್ಡ ಕತ್ತರಿಯಲ್ಲಿ ಸಿಕ್ಕ ಅಡಿಕೆಯಂತಾಗಿತ್ತು ಅವನ ಪರಿಸ್ಥಿತಿ. ಏನು ಹೇಳುವುದು ಎಂದು ತಿಳಿಯದೆ ಕೈಯಲ್ಲಿ ಹಣೆ ನೀವಿಕೊಂಡವನು ಸುತ್ತಲೂ ನೋಡುತ್ತಾ, ಇಲ್ಲ, ಸೀರೆ ನನ್ನ ಅಮ್ಮನಿಗಲ್ಲ, ನನ್ನ ಫ್ರೆಂಡ್ಗೆ ಬೇಕಿತ್ತು ಧೈರ್ಯವಹಿಸಿ ಹೇಳಿದನು. ಓ ಹೌದಾ, ಯಾವ ಥರ ಸೀರೆ ಬೇಕು? ಶಿಫಾನ್ ಸಿಲ್ಕ್, ಫ್ಯಾನ್ಸಿ, ಕಾಟನ್, ರೇಷ್ಮೆ ಸೀರೆ ಅಥವಾ ಮೈಸೂರು ಸಿಲ್ಕ್, ಇದರಲ್ಲಿ ಯಾವ ರೀತಿಯ ಸೀರೆಗಳು ನಿಮಗೆ ಬೇಕು ಹೇಳಿ ಸರ್ ಎಂದು ಅಂಗಡಿಯ ಮಾಲೀಕರು ಕೇಳಿದರೆ, ಸೀರೆಗಳ ಬಗ್ಗೆ ಎಳ್ಳಷ್ಟು ಪರಿಚಯ ಇಲ್ಲದವನು ಏನು ತಾನೇ ಹೇಳಿಯಾನು? ಕ್ಷಣಗಳ ಕ್ಷಣಗಳ ಕಾಲ ಯೋಚಿಸಿ ಕೊನೆಗೂ ರೇಷ್ಮೆ ಸೀರೆ ತೋರಿಸಿ ಎಂದಿದ್ದನು. ಯಾವ ಕಲರ್ ಕೊಡಲಿ ಸರ್ ಮತ್ತೆ ಪ್ರಶ್ನೆ ಮಾಡಿದರು ಅಂಗಡಿಯ ಮಾಲೀಕರು. ಸೀರೆಯನ್ನು ಆರಿಸುವುದು ಇಷ್ಟೊಂದು ಕಷ್ಟನಾ? ಅವಳಿಗೆ ಯಾವ ಕಲರ್ ಇಷ್ಟ ಎಂದು ನನಗೆ ಹೇಗೆ ಗೊತ್ತು ಎಂದು ಮನದಲ್ಲೇ ಹೇಳಿಕೊಂಡನು.
ಮೊದಲು ಸೀರೆಗಳನ್ನು ತೋರಿಸಿ ಸರ್, ಅನಂತರ ಸೆಲೆಕ್ಟ್ ಮಾಡುತ್ತೇನೆ ಎಂದು ಆದಿ ಹೇಳಿದರೆ ಅಂಗಡಿಯ ಮಾಲೀಕರಿಗೆ ಆದಿಯ ಅಂಜಿಕೆ ತಿಳಿದು ಹೋಗಿತ್ತು. ಸರಿ ಬನ್ನಿ, ನೀವು ಕುಳಿತುಕೊಳ್ಳಿ ಎಂದು ಅಲ್ಲಿಯೇ ಪಕ್ಕದಲ್ಲಿ ಇದ್ದ ಕುರ್ಚಿಯ ಕಡೆ ಕೈ ತೋರಿಸಿದರು. ಅವನು ಕುರ್ಚಿಯ ಮೇಲೆ ಕುಳಿತರೆ ಅವನ ಮುಂದೆ ಬಗೆ ಬಗೆಯ ಹಲವಾರು ರೇಷ್ಮೆ ಸೀರೆಗಳನ್ನು ತೆಗೆದಿರಿಸಿದರು. ಎಲ್ಲವೂ ದುಬಾರಿ ಬೆಲೆಯ ರೇಷ್ಮೆ ಸೀರೆಗಳು. ಇಷ್ಟೊಂದು ಸೀರೆಗಳು ಎಲ್ಲವೂ ಚೆನ್ನಾಗಿಯೇ ಇದ್ದಾವೆ. ನಾನು ಯಾವುದನ್ನು ಆರಿಸಲಿ? ನಾನು ಆರಿಸಿದ ಸೀರೆಯನ್ನು ಅವಳು ನಿಜವಾಗಿಯೂ ಉಟ್ಟುಕೊಳ್ಳುತ್ತಾಳಾ ಎಂದು ಯೋಚಿಸಿದವನಿಗೆ ಕೆಲಸದ ಹುಡುಗಿ ಆಗಷ್ಟೇ ತೆಗೆದು ಹರಡಿದ ಸೀರೆ ಅವನ ಕಣ್ಣಿಗೆ ಬಿದ್ದಿತ್ತು. ಗಿಳಿ ಹಸಿರು ಬಣ್ಣದ ರೇಷ್ಮೆ ಸೀರೆಗೆ ತಿಳಿ ನೀಲಿ ಬಣ್ಣದ ಅಂಚು ಹಾಗೂ ಸೆರಗು ಬಂದಿತ್ತು. ಅದೇ ಅವನಿಗೆ ಮೆಚ್ಚುಗೆಯಾಯಿತು. ತಕ್ಷಣಕ್ಕೆ ಅದನ್ನು ತನ್ನ ಕೈಗೆ ತೆಗೆದುಕೊಂಡು ನೋಡಿದವನು ಈ ಸೀರೆಯನ್ನು ಪ್ಯಾಕ್ ಮಾಡಿ ಎಂದಿದ್ದನು. ಆದಿಯ ಕೈಯಿಂದ ತನ್ನ ಕೈಗೆ ಸೀರೆಯನ್ನು ತೆಗೆದುಕೊಂಡಂತಹ ಕೆಲಸದ ಹುಡುಗಿ, ಸರ್ ಇದರ ಪ್ರೈಸ್ ಟ್ವೆಂಟಿ ತೌಸಂಡ್ ಎಂದಳು. ಪ್ರೈಸ್ ಎಷ್ಟಾದರೂ ಚಿಂತೆ ಇಲ್ಲ, ಇದೇ ಸೀರೆ ಪ್ಯಾಕ್ ಮಾಡಿ ಎಂದನು. ಅಂಗಡಿಯ ಮಾಲೀಕರು ಅವನ ಬಳಿಗೆ ಬಂದು ಸೀರೆಗೆ ಡಿಸ್ಕೌಂಟ್ ಇದೆ ಎಂದು ಹೇಳಿದರೆ ನನಗೆ ಡಿಸ್ಕೌಂಟ್ ಬೇಡ ಎಂದವನು ಇಪ್ಪತ್ತು ಸಾವಿರ ಹಣ ನೀಡಿ ಸೀರೆಯನ್ನು ತೆಗೆದುಕೊಂಡು ಮನೆಗೆ ಬಂದಿದ್ದನು. ತಮ್ಮ ಸ್ಟಡಿ ಟೇಬಲ್ ಮೇಲೆ ಕುಳಿತು ಯಾವುದೋ ಪುಸ್ತಕ ಓದುತ್ತಿದ್ದ ದತ್ತಾತ್ರೇಯ ಅವರು ಬಳಿಗೆ ಬಂದವನು, ಮಾವ ತಗೊಳ್ಳಿ ಎಂದು ಕೈಯಲ್ಲಿ ಹಿಡಿದಿದ್ದ ಕವರನ್ನು ಅವರ ಮುಂದೆ ಚಾಚಿದನು. ಕುಳಿತಿದ್ದವರು ಎದ್ದು ನಿಂತು ತಮ್ಮ ಕನ್ನಡಕವನ್ನು ಸರಿ ಮಾಡಿಕೊಳ್ಳುತ್ತಾ ಅವನ ಕೈಯಿಂದ ಕವರ್ ತೆಗೆದುಕೊಂಡು ನೋಡಿದರೆ ಅಲ್ಲಿರುವ ಸೀರೆಯನ್ನು ನೋಡಿ ಆಶ್ಚರ್ಯವಾದವರು, ಇದೇನು ಆದಿ, ನನಗೆ ಸೀರು ಸೀರೆ ತಂದು ಕೊಡುತ್ತಿದ್ದೀಯಾ? ಈ ವಯಸ್ಸಿನಲ್ಲಿ ನಾನು ಸೀರೆ ಉಡಬೇಕಾ ಎಂದು ಮುಗುಳು ನಕ್ಕಿದ್ದರು. ಅವರ ಮಾತು ಕೇಳಿದವನು ಮಾವಾ ಎಂದು ಹುಸಿಮುನಿಸು ತೋರುತ್ತಾ, ಮಾವ ಇದನ್ನು ನಾನು ಧೃತಿಗೆ ಎಂದು ಕೊಡಲು ತಂದಿರುವುದು ಎಂದರೆ, ಆದಿ ಏನ್ ಹೇಳ್ತಿದೀಯಾ, ನೀನು ನಿಜವಾಗಿಯೂ ಧೃತಿಗೆ ಸೀರೆ ತಂದಿದ್ದೀಯಾ ಎಂದು ಖುಷಿಯಲ್ಲಿ ಕಣ್ಣುಗಳನ್ನು ಅರಳಿಸುತ್ತಾ ಕೇಳಿದರು. ಹೌದು ಮಾವ, ನನ್ನ ಬರ್ಡೇ ದಿನ ದೇವಸ್ಥಾನದಲ್ಲಿ ಪೂಜೆ ಇದೆಯಲ್ಲ, ಅದಕ್ಕೆ ಅವತ್ತು ಅವಳು ಇದೇ ಸೀರೆಯನ್ನು ಉಡಬೇಕು ಎನ್ನುವ ಆಸೆಯಿಂದ ತಂದಿದ್ದೀನಿ ಎಂದರೆ, ಮತ್ತೆ ಅದನ್ನು ಧೃತಿ ಪುಟ್ಟಗೆ ಕೊಡುವುದು ಬಿಟ್ಟು ನನಗೆ ಯಾಕೆ ಕೊಡುತ್ತಿದ್ದೀಯಾ ಎಂದರು. ನಾನು ಕೊಟ್ಟರೆ ತೆಗೆದುಕೊಳ್ಳುತ್ತಾಳೋ ಇಲ್ಲವೋ ಎನ್ನುವ ಅನುಮಾನ. ಅದೇ ನೀವು ಕೊಟ್ಟರೆ ಏನು ಮಾತನಾಡದೆ ತೆಗೆದುಕೊಳ್ಳುತ್ತಾಳೆ, ಅದಕ್ಕೆ ಈ ಸೀರೆಯನ್ನು ನೀವೇ ಅವಳಿಗೆ ಕೊಟ್ಟು ಬಿಡಿ ಎಂದನು. ಆದಿ ಸೀರೆಯನ್ನು ಅವಳಿಗೆ ಕೊಡದೆ ಅವಳು ತೆಗೆದುಕೊಳ್ಳುವುದಿಲ್ಲ ಎಂದು ನೀನೇ ಹೇಗೆ ನಿರ್ಧಾರ ಮಾಡುತ್ತೀಯಾ? ನೀನೇ ಕೊಟ್ಟು ನೋಡು, ಅವಳು ತೆಗೆದುಕೊಳ್ಳಲಿಲ್ಲ ಎಂದರೆ ಆಮೇಲೆ ನಾನೇ ಹೇಳುತ್ತೇನೆ ಎಂದರು. ಬೇಡ ಮಾವ, ಅವಳೇನಾದರೂ ಸೀರೆಯನ್ನು ನಿರಾಕರಿಸಿದರೆ ನನಗೆ ತುಂಬಾ ಬೇಸರವಾಗುತ್ತದೆ, ಅದನ್ನೆಲ್ಲ ನನಗೆ ಸಹಿಸಲು ಆಗುವುದಿಲ್ಲ, ನೀವೇ ಕೊಟ್ಟು ಬಿಡಿ ಎಂದು ಸೀರೆಯನ್ನು ಅವರ ಕೈಗೆ ನೀಡಿ ಅಲ್ಲಿಂದ ಹೊರಟು ಹೋದನು.
ಧೃತಿ ಪುಟ್ಟ ಮೊದಲೇ ಸ್ವಾಭಿಮಾನಿ, ಆದಿ ಹೇಳಿದ್ದು ಕೂಡ ಸರಿಯಾಗಿದೆ. ಅವಳು ಏನಾದರೂ ಸೀರೆ ಬೇಡ ಎಂದರೆ ಆಮೇಲೆ ಇವನ ಮನಸ್ಸಿಗೆ ಬೇಸರವಾಗುತ್ತದೆ ಎಂದು ಯೋಚಿಸಿದವರು ಆ ಸೀರೆಯನ್ನು ಹಿಡಿದು ಧೃತಿಯ ಕೋಣೆಗೆ ಹೋಗಿದ್ದರು. ಅವಳು ಕೂಡ ಕಾಲೇಜಿನಿಂದ ಬಂದವಳೇ ಪುಸ್ತಕ ಹಿಡಿದು ಕುಳಿತಿದ್ದಳು. ಧೃತಿ ಪುಟ್ಟ ಎಂದು ಹೇಳುತ್ತಲೇ ಓದುತ್ತಿದ್ದವಳ ಬಳಿಗೆ ಹೋಗಿದ್ದರೆ ಹೋಗಿದ್ದರು. ಅಂಕಲ್, ನೀವು ಯಾಕೆ ಮೆಟ್ಟಿಲು ಹತ್ತಿ ಬಂದಿದ್ದೀರಾ? ಕೂಗಿದ್ದಿದ್ದರೆ ನಾನೇ ಅಲ್ಲಿಗೆ ಬರುತ್ತಿದ್ದೆ ಎಂದಳು. ಅವರ ಆರೋಗ್ಯದ ಮೇಲೆ ಬಹಳವೇ ಕಾಳಜಿ ಹುಡುಗಿಗೆ. ಪರವಾಗಿಲ್ಲ ಪುಟ್ಟ, ನಿನ್ನ ಜೊತೆ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ. ಆದಿಯ ಹುಟ್ಟುಹಬ್ಬದ ದಿನದಂತೆ ದೇವಸ್ಥಾನದಲ್ಲಿ ಶ್ರೀನಿವಾಸ ಪದ್ಮಾವತಿಯ ಕಲ್ಯಾಣ ಇದೆ. ಅವತ್ತು ತುಂಬಾ ಶ್ರೇಷ್ಠವಾದ ದಿನ. ಅದಕ್ಕೆ ನೀನು ಕೂಡ ಹೊಸ ಸೀರೆಯನ್ನೇ ಉಟ್ಟುಕೊಂಡು ತಯಾರಾಗಲಿ ಎಂದು ಸೀರೆಯನ್ನು ತಂದಿದ್ದೇನೆ, ತಗೋ ಎಂದು ಸೀರೆಯನ್ನು ಅವಳ ಮುಂದೆ ಹಿಡಿದರು. ಅವಳು ಕೂಡ ಖುಷಿಯಾದವಳು ಸೀರೆಯನ್ನು ಬೇಡ ಎನ್ನದೆ ಸುಮ್ಮನೆ ತೆಗೆದುಕೊಂಡವಳು ಕವರ್ನಿಂದ ಸೀರೆ ತೆಗೆದು ನೋಡಿ, ವಾವ್ ಅಂಕಲ್, ನನ್ನ ಫೇವ್ರೆಟ್ ಕಲರ್, ನಿಮಗೆ ಹೇಗೆ ತಿಳಿಯಿತು? ಸೀರೆ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಎಂದಳು ಅದೇ ಖುಷಿಯಲ್ಲಿ. ಹೊರಗೆ ನಿಂತು ಅವಳ ಮಾತು ಕೇಳಿದ ಆದಿಗೆ ಅದೆಷ್ಟು ಖುಷಿಯಾಯಿತು ಎಂದರೆ ಅದನ್ನು ಮಾತಿನಲ್ಲಿ ಹೇಳಲಾಗದು ಅವನಿಗೆ. ಹಾಗಾದ್ರೆ ಅವಳ ಫೇವ್ರೆಟ್ ಕಲರ್ ಪ್ಯಾರೋಟ್ ಗ್ರೀನ್, ನಿಜವಾಗಿಯೂ ನನಗೆ ಗೊತ್ತಿರಲಿಲ್ಲ, ಅಂದಾಜಿನಲ್ಲಿ ತಂದೆ, ಎಂತಹ ಕಾಕತಾಳೀಯ ಇದು ಎಂದುಕೊಂಡವನ ತುಟಿ ಅರಳಿದವು. ನಿನಗೆ ಸೀರೆ ಇಷ್ಟ ಆಯ್ತಲ್ಲ, ಅಷ್ಟೇ ಸಾಕು ಪುಟ್ಟ ಎನ್ನುತ್ತಿದ್ದ ಹಾಗೆ ಅದರಲ್ಲಿದ್ದ ಬೆಲೆಯನ್ನು ನೋಡಿದವಳು ಇಷ್ಟರ ತನಕ ನಗುತ್ತಿದ್ದವಳ ಮುಖ ಬಾಡಿತು. ಇದೇನು ಅಂಕಲ್, ನನಗೆ ಇಪ್ಪತ್ತು ಸಾವಿರದ ಸೀರೆ ತಂದಿದ್ದೀರಾ? ಒಂದೋ ಎರಡೋ ಸಾವಿರ ಇರುತ್ತೆ ಎಂದುಕೊಂಡರೆ ಇಷ್ಟು ಕಾಸ್ಟ್ಲಿ ಸೀರೆ ತಂದಿದ್ದೀರಾ? ನಾನೇನು ಇದನ್ನು ಉಟ್ಟುಕೊಂಡು ಮದುವೆಗೆ ಹೋಗ್ತೀನಾ? ಹೋಗುವುದು ದೇವಸ್ಥಾನಕ್ಕೆ. ಸಿಂಪಲ್ ಸೀರೆ ಆಗಿದ್ದಿದ್ದರೆ ಆಗುತ್ತಿತ್ತು ಎಂದಳು. ಅಷ್ಟು ಬೆಲೆ ಬಾಳುವ ಸೀರೆಯನ್ನು ಅವರಿಂದ ತೆಗೆದುಕೊಳ್ಳುವುದು ಅವಳಿಗೂ ಕಷ್ಟವೇ. ಪುಟ್ಟ, ನೀನು ಬೆಲೆಯ ಬಗ್ಗೆ ಯೋಚಿಸಬೇಡ. ಈ ಸೀರೆಯನ್ನು ನೋಡುತ್ತಿದ್ದ ಹಾಗೆ ನಿನ್ನ ಮುಖದ ಮೇಲೆ ಮೂಡಿತಲ್ಲ ನಗು, ಆ ನಗುವಿಗಿಂತ ಸೀರೆಯ ಬೆಲೆ ದೊಡ್ಡದಲ್ಲ. ಬೆಲೆ ಕಟ್ಟಲೂ ಆಗದಿರುವ ಆ ನಿನ್ನ ನಗು ನಿನ್ನ ಮುಖದ ಮೇಲೆ ಯಾವಾಗಲೂ ಹೀಗೆಯೇ ಇರಬೇಕು. ಹೆಚ್ಚು ಯೋಚಿಸದೆ ಈ ಸೀರೆಯನ್ನು ರೆಡಿ ಮಾಡಿಸಿಕೊಂಡು ಪೂಜೆಯ ದಿನ ಉಟ್ಟುಕೋ ಎಂದು ಹೇಳಿ ಹೊರಬಂದಿದ್ದರು. ಆ ಸೀರೆಯ ಮೇಲೆ ಅಪ್ಯಾಯಮಾನವಾಗಿ ಬೆರಳಾಡಿಸಿದವಳ ಕಣ್ಣುಗಳು ತುಂಬಿದವು. ಯಾವ ಸಂಬಂಧವೂ ಇಲ್ಲದೆ ಇರುವ ನನ್ನ ಮೇಲೆ ನಿಮಗೆ ಯಾಕಿಷ್ಟು ಅಕ್ಕರೆ ಅಂಕಲ್? ನಿಮ್ಮ ಅಳಿಯನ ಹುಟ್ಟಿದ ಹಬ್ಬ ಮುಗಿಯುತ್ತಿದ್ದ ಹಾಗೆ ನಾನು ಈ ಮನೆಯನ್ನು ಬಿಟ್ಟು ಹೋಗುತ್ತೇನೆ ಎಂದು ನಿಮಗೆ ಹೇಗೆ ಹೇಳಲಿ? ನೀವು ಅದನ್ನು ಹೇಗೆ ಸಹಿಸುತ್ತೀರಾ ಎಂದು ಗೊತ್ತಿಲ್ಲ ಅಂಕಲ್. ಆದರೆ ನನ್ನ ದೃಢ ನಿರ್ಧಾರ ಮಾತ್ರ ಎಂದಿಗೂ ಬದಲಾಗುವುದಿಲ್ಲ. ನಿಮ್ಮ ಖುಷಿಗೋಸ್ಕರ ಅವತ್ತು ನಾನು ಇದೇ ಸೀರೆಯನ್ನು ಉಟ್ಟುಕೊಳ್ಳುತ್ತೇನೆ ಎಂದು ಮನದಲ್ಲೇ ಹೇಳಿಕೊಂಡಿದ್ದಳು.
ಅವನು ದೇವಸ್ಥಾನದಲ್ಲಿ ಬರ್ಡೇ ಆಚರಿಸಿಕೊಳ್ಳುತ್ತಾನಾ? ಅದು ಹೇಗೆ ಖುಷಿಯಿಂದ ಆಚರಿಸಿಕೊಳ್ಳುತ್ತಾನೆ ನಾನು ನೋಡುತ್ತೇನೆ. ನನ್ನನ್ನು ನನ್ನ ಡ್ಯಾಡಿಯನ್ನು ಜೈಲಿನಲ್ಲಿ ಇರುವ ಹಾಗೆ ಮಾಡಿದವನು ಹೊರಗೆ ನೆಮ್ಮದಿಯಾಗಿ ಇರಲು ನಾನು ಬಿಡುತ್ತೇನಾ? ಖಂಡಿತ ಇಲ್ಲ. ಧೃತಿ, ಅವತ್ತು ಕಾಲೇಜಿನಲ್ಲಿ ಎಲ್ಲರ ಎದುರಿಗೂ ನನ್ನ ಕಪಾಳಕ್ಕೆ ಹೊಡೆದು ಅವಮಾ ಅವಮಾನ ಮಾಡಿದೆ ಅಲ್ವಾ? ದೇವಸ್ಥಾನದಲ್ಲಿ ಎಲ್ಲರ ಎದುರಿಗೂ ನಿನಗೆ ಹೇಗೆ ಅವಮಾನ ಆಗುವ ಹಾಗೆ ಮಾಡುತ್ತೇನೆ ನೋಡುತ್ತಿರು ಎಂದು ಹಲ್ಲು ಕಚ್ಚಿದವನು ಏ ಎಸ್ ಐ ರವಿಕುಮಾರ್ ಅವರಿಂದ ಫೋನ್ ತೆಗೆದುಕೊಂಡವನು, ಆ ದಾರಿಗೋ ಕರೆ ಮಾಡಿ ನೋಡಿ ಅದೇನು ಮಾಡುತ್ತೀರೋ ಗೊತ್ತಿಲ್ಲ. ಆ ಎ ಸಿ ಪಿ ಆದಿ ಹುಟ್ಟಿದ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗುತ್ತಾನಂತೆ. ಮೊದಲು ಆ ಧೃತಿಗೆ ಅವಮಾನವಾಗಬೇಕು, ಆಮೇಲೆ ಆ ಆದಿಗೂ ಕೂಡ ಎಂದವನು ಅದೇನನ್ನೋ ಹೇಳಿ ನಾನು ಹೇಳಿದ್ದು ಅರ್ಥ ಆಯ್ತು ತಾನೆ ಎಂದು ನಾನು ಹೇಳಿದ್ದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಇಲ್ಲಿಂದಲೇ ನಿಮ್ಮನ್ನೆಲ್ಲ ಸುಟ್ಟು ಬೂದಿ ಮಾಡುತ್ತೇನೆ ಎಂದು ಹೇಳಿದವನ ಸೇಡು ಜ್ವಾಲೆಯಾಗಿ ಉರಿಯುತ್ತಿತ್ತು. ನಂದಿ, ಆಗಲೇ ಆ ಎಸಿಪಿಗೆ ನನ್ನ ಮೇಲೆ ಅನುಮಾನ ಬಂದಿದೆ. ನೀನು ಏನೇ ಮಾಡುವುದಿದ್ದರೂ ಹುಷಾರಾಗಿ ಮಾಡು. ಇನ್ನೊಮ್ಮೆ ಆದಿಯ ಕಣ್ಣು ನನ್ನ ಮೇಲೆ ಬಿದ್ದರೆ ನನ್ನ ಕೆಲಸ ಹೋಗುವುದು ಖಂಡಿತ ಎಂದು ಹೆದರಿಕೆಯಿಂದಲೇ ಹೇಳಿದರು ರವಿಕುಮಾರ್. ಸರ್ಕಾರಿ ಸಂಬಳ ತೆಗೆದುಕೊಂಡಿದ್ದರೂ ಸಹ ಆ ನಂದಿಯ ಜೊತೆ ಸೇರಿ ತಮ್ಮ ಕರ್ತವ್ಯಕ್ಕೆ ದ್ರೋಹ ಮಾಡುತ್ತಿದ್ದರು. ಹಾಗೇನೂ ಆಗುವುದಿಲ್ಲ ಸರ್, ಹೆದರಬೇಡಿ ಎಂದು ನಂದಿ ಹೇಳಿದರೆ, ನಂದಿ ಪಿಸಿ ಬರುತ್ತಿದ್ದಾರೆ, ಬೇಗ ಫೋನ್ ಕೊಡು ಎಂದು ಹೇಳಿ ಅವನಿಗೆ ಮಾತನಾಡಲು ನೀಡಿದ್ದ ತಮ್ಮ ಫೋನ್ ತೆಗೆದುಕೊಂಡು ಏನೂ ಗೊತ್ತೇ ಇಲ್ಲ ಎನ್ನುವ ಹಾಗೆ ಸುಮ್ಮನೆ ನಿಂತರು. ಧನ್ಯವಾದಗಳು. ಮುಂದುವರಿಯುವುದು.